ಸಾವಿತ್ರಮ್ಮ, ಸಾವಿತ್ರಮ್ಮ, ಎಲ್ಲಮ್ಮ ಕಿತ್ತಿ ಸಾವಿತ್ರಮ್ಮನ?
ಆ ಒಳಗಡೆ ಅವ್ರೆ ತಾತ. ಸಾವಿತ್ರಮ್ಮ, ತಾತ ಕರೀತಾವ್ರೆ. ಮವ.
ಬಾಮ ಇಲ್ಲಿ.
ಮವ, ಇದೇನ್ ಮವ ಇದಕ್ಕಿದ್ದಂಗೆ ಎಲ್ಕೋ ರೆಡಿ ಆಗಿದ್ದೀರಾ?
ನಾಗಮ್ಮನವ್ರ ಮನೆಗೆ ಹೋಗುತ್ತೆ ಓದ್ತಾ ಇದ್ದೀನಮ್ಮ. ಹ್ಞೂ, ಈರಮ್ಮನು ಅಲ್ಲಿ ಅವಳಂತೆ, ನಾಗಮ್ಮನವ್ರ ಮನೆಗೆ ಓದ್ತಾ ಇದ್ದೀನಿ.
ನನ್ ಏನ ತುಳ್ಕೊಂಡು ನೀವು ಹೋಗ್ಬೇಕು ಅವ್ರ ಮನೆಗ. ಹಂಗೆ ಹೋಗಿದ್ರಿ ಅಂದ್ರೆ ಚೆನ್ನಾಗಿರಲ್ಲ. ನನ್ನ ಏಣ ತುಳ್ಕೊಂಡು ಹೋಗ್ಬೇಕು ನೀವು.
ಇದ್ಯಾಕಮ್ಮ, ಇದ್ಯಾಕ, ಏನಾಯ್ತಮ್ಮ? ಹಾಂ?
ಹ್ಞೂ ಮವ, ನನ್ನ ಏಣ ತುಳ್ಕೊಂಡು ನೀವು ಅವ್ರ ಮನೆ ಬಾಗಿಲ್ಗೆ ಹೋಗ್ಬೇಕು. ನನ್ಗಿದೆಲ್ಲ ಕಣ್ಣಾಗ ನೋಡೋಕ್ಕಾಗಲ್ಲ.
ಅಲ್ಲಮ್ಮ, ಏನಾಯ್ತಂತ ಇವಾಗ? ನೀನು ಯಾಕೆ ಬೇಜಾರು ಮಾಡ್ಕೊಂಡಿರೋದು?
ಬೇಕಾಗಿಲ್ಲ, ಅವ್ರ ಸಂಬಂಧ ಬೇಕಾಗಿಲ್ಲ ನಮ್ಕ. ನಮ್ಮಮ್ಮನು ನಮ್ಮ ಚಿಕ್ಕಮ್ಮನು ಯಾವತ್ತೋ ನನ್ನ ಪಾಲಕ್ಕೆ ಸತ್ತೋದ್ರು. ನೀವು ಅವ್ರ ಮನೆಗೆ ಹಂಗೂ ಹೋಗ್ಬೇಕಂತಂದ್ರೆ ನನ್ನ ಏಣ ತುಳ್ಕೊಂಡು ಹೋಗ್ಬೇಕು ನೀವು. ಯಾಕಪ್ಪ ಸ್ವಾಮಿ, ಏನಕ್ಕಪ್ಪ ಆ ಸುಪ್ನಾತಿಗೆ ಮನೆ ಹತ್ರಕ್ಕೆ ಹೋಗೋದು ನೀನು? ಏನು ಕೇಳ, ಬಂದಾಗೆಲ್ಲ ಮೂಟಿಗೆ ಮೂಟಿಗೆ ಕಟ್ ಕಳಿಸ್ತಾ ಇದ್ದೆ, ಇವತ್ತು ನೋಡ್ದ? ಬದುಕಿದ್ರೆ ಕಣ್ಣಾಗ ನೋಡಲ್ಲ, ಕೆಟ್ಟ ಕೈಯಾಗಿಡಿಯಲ್ಲ. ಬೇಕಾದಷ್ಟು ಮಾಡ್ಕೊಟ್ಟಿದ್ಯಾ, ಅವ್ರು ಸಾಯೋರ್ಗೂ ಕುತ್ಕೊಂಡು ತಿನ್ಬೋದು.
ಅಲ್ಲ, ಇವಾಗ ನೀವಿಬ್ರು ಯಾಕೆ ಹಿಂಗೆ ರೇಗ್ತಾ ಇದ್ದೀರಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಏನು ಕರ್ತ ಆಗ್ತದೆ ನಿಂಕ? ಏನು ಕರ್ತ ಆಗ್ತದೆ ಹೇಳೋ? ನಿನ್ ತಲೆ ಸರಿಯಿಲ್ಲ ನೋಡ್ ಮವ. ನಾನು ಒಂದು ಮಾತು ಹೇಳ್ಬೇಕಂತಿದ್ದೀನಿ ಮವ.
ಏನಮ್ಮ?
ಮಹೇಶನ, ಲಕ್ಷ್ಮಿನ, ಈಶಿನ ಮೂರ್ನ ಇಲ್ಲಿ ಕರ್ಕೊಂಬಂದ್ಬಿಟ್ರಿ. ಹ್ಞೂ, ಆ ಆಸ್ತಿ ಎಲ್ಲನೂ ನಾಗಮ್ಮ ನೀರಮ್ಮನ ಎದೆ ಮೇಲೆ ಹಾಕೊಂಡು ಹೋಗ್ಲಿ. ಮಹೇಶ್ನಿಗೆ ಹೆಂಗೂ ಭಾಗ ಕೊಡ್ಬೇಕಲ್ಲ, 5 ಜನ ಮಕ್ಕಳು ನಿಮ್ಗೆ ಗಂಡು ಮಕ್ಕಳು. ಅವ್ನು ಬಂದು ಇಲ್ಲೇ ಇರ್ಲಿ ಬಿಡ್ರಿ, ಎಲ್ಲ ಆಸ್ತಿ ಅವರೇ ಹಾಕೊಂಡ್ಲೆ. ಅವಾಗ ದುರಂಕಾರ ಅಣಗ್ತೈತೆ ನಾಗಮ್ಮನ್ಕ.
ಅಯ್ಯೋ, ಅವ್ರು ಚಿಕ್ಕ ಮಕ್ಳು ಇದ್ದಂಗಮ್ಮ. ಚಿಕ್ಕ ಮಕ್ಳ ಗುಂಗೆ 3 ದಿವ್ಸಕ್ಕೆ ಒಂದೊಂದು ಸತಿ ಮುಂದ್ಕೊಂಡವ್ರು ಸರೋತಾರೆ. ನನ್ನ ಮಕ ನೋಡಿದ ತಕ್ಷಣ ಅವ್ರು ಸರೋತಾರೆ. ಹಂಗೋಗಿ ಹಂಗೆ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ.
ಬೇಕಾಗಿಲ್ಲ, ನೀವು ಹಿಂಗೆ ಮ್ಯಾಲ್ ಬಿದ್ದು ಹೋಗಿ ಹೋಗಿನೇ ಅವ್ರ ದುರಂಕಾರ ಹೆಚ್ಚಾಗಿರೋದು. ಬೇಕಾಗಿಲ್ಲ, ನೀವು ಹೋಗ್ಕೊಡ್ದು. ನಾನು ಯಾವತ್ತೂ ನಿಮ್ಮನ್ನ ಏನು ಕೇಳ್ದೊಳಲ್ಲ, ನೀವು ಹೋಗ್ಬೇಡ್ರಿ, ನೀವು ಮನೆಗಿರ್ರಿ. ಬೇಕಾದ್ರೆ ಬರಲಿ ಮಹೇಶನ ಲಕ್ಷ್ಮಿನ ಎಲ್ಲ ಇಲ್ಲಿಗೆ ಕಳ್ಸ್ಕೊಂಡ್ರಿ, ಇಲ್ಲೇ ಇರಲಿ. ಏನು ಆಸ್ತಿ ಆಸ್ತಿ ಅಂತ ಹೋಗೋ ಪ್ರಾಣಿಗಳು ಏನು ಸಾಯ್ತವ್ರೆ? ನಾಗಮ್ಮನ್ಕೇನು ಮಕ್ಳವ್ರ, ಈರಮ್ಮನ್ಕೇನು ಗಂಡು ಮಕ್ಳವ್ರ? ಹಾಂ, ಅವಳು ಸುಪ್ನಾತಿ ಅವಳಲ್ಲ ನನ್ನ ತಂಗಿ, ಅಂತಿಂತ ಸುಪ್ನಾತಿ ಅಲ್ಲ ಅವಳು. ಹೋಗಿ ಒಬ್ಬೊಬ್ರಿಗೂ ಸರಿಯಾಗಿ ಹಾಕ್ಬೇಕು ಅನ್ಸ್ತದೆ. ಬೇಕಾಗಿಲ್ಲ ಮವ, ನೀವು ಅವ್ರ ಮನೆಗೆ ಹೋಗಂಗಿಲ್ಲ, ಅವ್ರು ನಮ್ಮ ಮನೆಗೆ ಬರಂಗಿಲ್ಲ. ಮುಗೀತು ಅವ್ರಿಗೂ ನಮ್ಮ ಗುರುನ. ನಿಮ್ಮ ತಂಗಿಗಳಿಬ್ರು ಸತ್ತೋಗ್ಬಿಟ್ರು. ಎಷ್ಟು ಮಾಡಿಲ್ಲ ಮವ, ಎಷ್ಟು ಮಾಡಿಲ್ಲ. ಇವತ್ತು ನೀವು ಬದುಕ್ತಾ ಇದ್ದೀರಿ ಅಂತ ಕಣ್ಣಾಗ ನೋಡೋಕ್ಕಾಗ್ತಾ ಇಲ್ಲಲ್ಲ ಅವ್ರಗ. ಅವ್ರ ಮನ್ಸುಗಳು ಎಂಥ ಕಟುಕರ ಮನ್ಸುಗಳಿರ್ಬೇಡ. ಬೇಕಾಗಿಲ್ಲ ಮವ, ನೀವು ಹೋಗೋದು ಬೇಕಾಗಿಲ್ಲ.
ಎಷ್ಟೇನಾಗಲಿ ನನ್ನ ಬೆನ್ನುಂದೆ ಹುಟ್ಟಿದಾರಲ್ಲಮ್ಮ ಅವರು, ನನ್ನ ತಂಗಿಗಳೆಲ್ಲ. ಅಪ್ಪನವನ ಅಮ್ಮನವಳ, ನಾನೇ ತಾನೇ ಅವ್ರ ಕಷ್ಟ ಸುಖ ನೋಡಬೇಕು.
ನೀವು ತಿಳ್ಕೊಂಡಂಗೆ ಅವ್ರೇನೋ ತಿಳ್ಕೊಂಡವ್ರ? ತಿಳ್ಕೊಂಡವ್ರಾ? ತಿಳ್ಕೊಂಡವ್ರಾ? ನೀವು ತಿಳ್ಕೊಂಡಂಗೆ ಅವರು ತಿಳ್ಕೊಂಡಿದ್ರೆ ಚೆನ್ನಾಗಿರೋದು.
ಇಲ್ಲ, ನಂಗೆ ಒಂದು ಹೆಜ್ಜೆ ಹೋಗಿ ಅವ್ರನ್ನ ನೋಡ್ಕೊಂಬರೋರ್ಗು ಸಮಾಧಾನ ಆಗಲ್ಲಮ್ಮ. ಇದ್ಯಾಕಮ್ಮ?
ನಮ್ಮ ಎಣೆಗಳು ದಾಟ್ಕೊಂಡು ಹೋಗ್ಬೇಕು ನೀವು. ಅವ್ರಿಗೆ ಅಷ್ಟಿರ್ಬೇಕಾದ್ರೆ ಹಾಂ ನಮ್ಗಿನ್ನ ಎಷ್ಟಿರ್ಬೇಡ. ಬಿದ್ದೋಗೋ ಮರಗಳು ಅವ್ರಿಗೆ ಅಷ್ಟು ದುರಂಕಾರ. ನಾವು ಬೆಳೀತಾ ಇರೋ ಮರಗಳು ನಮ್ಗೆ ಎಷ್ಟು ದುರಂಕಾರ ಇರಲ್ಲ. ಬೇಕಾಗಿಲ್ಲ ಅಮ್ಮವ, ನೀನು ಮಹೇಶನ್ನ ಕರ್ಸ್ರಿ ನೀವು. ಮಹೇಶ್ನಿಲ್ಲೇ ಬಿದ್ದಿರ್ಲಿ, ಅವಳಲ್ಲೇ ಬಿದ್ದಿರ್ಲಿ, ಬೇಕಾಗಿಲ್ಲ.
ಏ ರಾಮ, ರಾಮ,
ಏನಮ್ಮ?
ಏನೋ ಮಾಡ್ತಾ ಇದೀಯಾ?
ಅಣ್ಣ, ಎಲ್ಲಿ ಹೋಗ್ತಾ ಇರೋದು?
ನಾಗಿ ಮನೆಕಪ್ಪ.
ಏನಕ್ಕ ನಾಗಿ ಮನೆಕ?
ಈರಮ್ಮನ ಅಲ್ಲೇ ಅವಳಂತೆ, ಹಂಗೆ ಹೋಗಿ ಇಬ್ಬರನ್ನೂ ಮಾತಾಡ್ಸ್ಕೊಂಡ್ ಬಂದ್ಬಿಡೋಣ ಅಂತ.
ಬೇಕಾಗಿಲ್ಲ, ಬೇಕಾಗಿಲ್ಲ ಅಣ್ಣ, ನೀನು ಹೋಗೋದು ಬೇಕಾಗಿಲ್ಲ. ನಮ್ಗೆ ಯಾರಿಗೂ ಇಷ್ಟ ಇಲ್ಲ ನೀನು ಅಲ್ಕ್ ಹೋಗೋದು. ನೀನು ಅಲ್ಕ್ ಹೋದ್ರೆ ಅವ್ರು ಇನ್ನೂ ಉಗ್ಗೋತಾರೆ. ಅವಶ್ಯಕತೆ ಇಲ್ಲ. ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ದು. ಬಾಣ ನೀನು, ಬಾ ಬಾ ಬಾ, ನಾವು ಹೋಗೋಣ ಬಾ. ನೀನು ಯೋಚನೆ ಮಾಡಬೇಡ ಬಾ. ನೋಡ, ನೀನು ಹಿಂಗೆಲ್ಲ ಮಾಡಂಗಿದ್ರೆ ತಂಗಿಗಳ ಕಡೆ ಗಮನನೇ ಹೋಗ್ಬಾರ್ದು, ಹಂಗ್ ಮಾಡ್ಬಿಡ್ತೀನಿ ನಾನು. ಸುಮ್ಮನೆ ಇರ್ಬೇಕಣ್ಣ ನೀನು.
ಹಂಗಲ್ಲ ಪರಮು, ಅವರು ಎಷ್ಟು ಚೆನ್ನಾಗಲಿ ನಮ್ಮ ತಂಗಿಗಳು ತಾನೇ.
ಅಣ್ಣ, ಸುಮ್ಮನೆ ಇರಬೇಕು. ಆ ಕೆಲಸ ನನಗೊಪ್ಸು, ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತಾ ಇದ್ದೀನಿ. ನೀನು ಸುಮ್ಮನೆ ಇರಬೇಕು, ಸಮಾಧಾನವಾಗಿರ್ಬೇಕು. ಅವರೇ ಓಡ್ ಬಂದು ನಿನ್ ಕಾಲು ಹಿಡ್ಕೊಬೇಕು, ತಪ್ಪಾಯ್ತಣ ಅಂತ. ಹಂಗ್ ಮಾಡ್ತಾ ಇದ್ದೀನಿ, ನೀನು ಸುಮ್ಮನೆ.
ಸರಪ್ಪ.
ನನ್ನ ಮಾತು ಕೇಳೋಣ ನೀನು.
ಸರಿ ಆಯ್ತು ಬಿಡು.
ನಿಯತ್ತಿಲ್ಲ, ಮಕ್ಕಳು ಮುಚ್ಚೋಗ, ಬದುಕಿದ್ರೆ ಕಣ್ಣಾಗ ನೋಡಲ್ಲ. ಹ್ಞೂ, ಬೇಕಾದಂಗೆ ಸಾಗಿಸ್ತಾ ಇದ್ನು. ಇನ್ನ ಏನೇನು ಅವ್ರ ಎದೆ ಮೇಲೆ ತಕೊಂಡೋಗಿ ಹಾಕ್ಬೇಕು? ನನ್ನ ಮಕ್ಕಳನ್ನೆಲ್ಲ ಎಲ್ಲಿ ಕಳಿಸ್ಬೇಕು? ದೇಶಾಂತರ ಕಳಿಸ್ಬಿಡ್ಬೇಕೇನೋ, ಅವಾಗ ನೆಮ್ಮದಿಯಾಗಿರ್ತಾರೇನೋ ಇವರು. ಇವಳ್ಗ ಮಕ್ಕಳಿಲ್ಲ, ಅವಳ್ಗ ಗಂಡು ಮಕ್ಕಳಿಲ್ಲ, ಇನ್ನ ಏನಕ್ಕೆ ಬೇಕು ಆಸ್ತಿ? ಯಾರ ಎದೆ ಮೇಲೆ ಹಾಕೊಂಡು ಹೋಗ್ಬೇಕು? ಏನು ಸೋರ್ ಬಂಡಿಗೆ ಕಳ್ಸೋದ್ರು ನನ್ನ ತಂಗಿಗಳು ಬಂದ್ರು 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 ಅಂತ. ಇವತ್ತು ನೋಡ್ದಾ? ನೋಡ, ಕೊಟ್ಟು ಕೊಟ್ಟು ಯಾರನ್ನೂ ಒಳ್ಳೆಯವ್ರು ಮಾಡ್ಕೊಳಕ್ಕಾಗಲ್ಲ, ಆಯ್ತಾ? ಅವ್ರು ಕೊಟ್ಟರೆ ಒಳ್ಳೆಯವರು, ಕೊಡ್ತಿದ್ದೆ ಕೆಟ್ಟವ್ರು. ಅವ್ರು ಅಲ್ಲೇ ಇದ್ಬಿಡ್ಲಿ, ನಾವು ಇಲ್ಲೇ ಇರೋಣ. ಯಾರನ್ನೂ ಅಷ್ಟೇ ಕೊಟ್ಟು ಕೊಟ್ಟು ಒಳ್ಳೆಯವ್ರು ಮಾಡ್ಕೊಳಕ್ಕಾಗಲ್ಲ. ಒಂದು ಮಾತು, ಪ್ರೀತಿ, ವಿಶ್ವಾಸ ಅವೇ ಇಲ್ಲ ಅಂತಂದ್ರೆ ಬಿಟ್ಟಾಕೋ. ಇನ್ನೂ ಎಷ್ಟು ಕೊಡ್ತೀಯ ನೀನು? ನಿನ್ನ ಮಕ್ಕಳನ್ನೆಲ್ಲಿ ಕಳಿಸ್ತೀಯಾ? ಯಾರನ್ನ ಕಳಿಸಿಲ್ಲ, ನಾನು ಹೋಗಿ ಅವ್ನ ಮಹೇಶನ ಲಕ್ಷ್ಮಿನ ಕರ್ಕೊಂಬರ್ತೀನಿ. ಇಲ್ಲಿ ನಮ್ಮನೆಗೆ ನನ್ನ ಮಗನು ನನ್ನ ಸೊಸೆ ಸುಪನಾತಿ ಸ್ವರೂಪನಕ್ಕಿಗ್ಲು. ಹ್ಞೂ, ಅವಳವಳ ನಾಗಿ, ಅವಳಿಂದ ನಮ್ಮ ಸಂಸಾರನೇ ಹಾಳಾಗೋಯ್ತು. ನಮ್ಮ ಮಾವನ್ ಕೊರ್ತು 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 ಅವಳಿಂದನೇ ಸತ್ತೋಗ್ಬಿಟ್ಲು. ಇವಾಗ ಅವಳಿಗೆ ಎಲ್ಲ ಬೇಕು. ಲೇ ಏನಕ್ಕ, ನೋಡ್ದಕ್ಕ ನಮ್ಮ ಪರಿಸ್ಥಿತಿ ಹೆಂಗದೆ? ನೋಡ್ದ ನಮ್ಮ ಪರಿಸ್ಥಿತಿ ಹೆಂಗದೆ? ಹಾಂ, ದುಡ್ಡಿಲ್ದವ್ರೆ ಪುಣ್ಯಾತ್ಮರಕ್ಕ, ನಾವೆಲ್ಲ ಇದ್ದು ನಮ್ಗೆ ನೆಮ್ಮದಿ ಇಲ್ಲ. ಅಲ್ಲ, ನನಗೆ ಈ ನಾಗಮ್ಮನ ಈರಮ್ಮನ ಅರ್ಥನೇ ಆಗ್ತಾ ಇಲ್ಲ. ಹೋಗು ಅತ್ತ, ಬೇಕಾದಷ್ಟು ಮಾಡಿಕೊಟ್ಟವನಲ್ಲ ನಾಗಮ್ಮನ್ಕ, ಹಾಂ ಮಾಡಿಕೊಟ್ಟವನೆ. ಇವಾಗ ಈರಮ್ಮನ್ಕ ಗಂಡು ಮಕ್ಳಿಲ್ಲ. ಕೇಳ್ತಾನೆ ಅವನು ನನ್ನ ಎದುರುಗನೆ 1000 ಸತಿ ಕೇಳವನು, ಏನಮ್ಮ ಜಮೀನು ಬೇಕಾ ಜಮೀನು ಬೇಡ ಬೇಡ ಅಂದವಳು. ಇವತ್ತು ಹಿಂಗೆ ಕೂತವಳಂತಂದ್ರೆ ಏನ ಹೇಳೋದು? ಕಂತ್ರಿ ಮುಂಡಿಗ್ಲಕ್ಕ ಅವರು, ಕಂತ್ರಿ ಮುಂಡಿಗ್ಲು ಅವ್ರು. ಹೆಣ್ಮಕ್ಳು ಅವರು, ಹೆಣ್ಮಕ್ಳೆಲ್ಲ ಎಮ್ಮಾರಿಗ್ಲು ಅವರು.
ಏಯ್, ಬಾಯ್ ಮುಚ್ಕೊಂಡು ಎತ್ತೋ ಕೆಲಸ ನೋಡ್ಬೇಕು. ನನ್ನ ಎದುರಿಗೆ ನನ್ನ ತಂಗಿಗಳು ಬೈತಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ಪ್ರಪಂಚದಾಗ ಯಾಕಣ ಅವರ ಇಲ್ಲ. ಹ್ಞೂ, ಅಕ್ಕ ತಂಗಿಗ್ಲು. ಲೈ ಏನು ಕಣ್ಣು ಎದ್ದೇಳು ಎದ್ದೇಳು. ನೋಡ್ದೆ ಅಕ್ಕ ಸುಪ್ನಾತಿಗ್ಲ್ವಾ? ಇಲ್ಲಿ ಎದ್ದೇಳು, ಭಗವಂತನವನೇ, ಭಗವಂತನ ಕಣ್ಣು ಮುಚ್ಕೊಂಡಿರ್ತಾನ. ಆ ಅಪ್ಪನ ನಿಯತ್ತೆ ಆ ಅಪ್ಪನ ಕಾಪಾಡ್ತದೆ, ಎದ್ದೇಳು.
ಅಂಬುಜಿ, ಬೇಜಾರ್ ಮಾಡ್ಕೊಂಬೇಡ, ಎದ್ದೇಳು. ಅದಕ್ಕೆಲ್ಲ ಏನ್ ಮಾಡ್ಬೇಕಂತ ನಾನು ತಿಳಿದು ಅದಕ್ಕೆ ದಾರಿ ಹುಡುಕಿದ್ದೀನಿ ನಾನು. ನೀನ್ ಎದ್ದೇಳು ನೀನು.
ಮೊದಲೇ ಹೃದಯ ಆಪರೇಷನ್ ಆಗದೆ ಇನ್ನು ಇದನ್ನೊಂದು ಮುಂಚ್ಕಾಕೊಂಡು ಏನು ಹೆಚ್ಚು ಕಮ್ಮಿ ಆದ್ರೆ ಯಾರಪ್ಪ ನೋಡೋರು? ಯಾರು ನೋಡೋರು ಹೇಳು?
ನಾವೆಲ್ಲ ಇದ್ರಲ್ಲ ನೋಡ್ಕೊಂತೀರಿ, ಹಂಗಾಗಕ್ ನಾನು ಬಿಡಲ್ಲ. ನೀನ್ ಎದ್ದೇಳು ನೀನು.
ಏನೋ ಮಾಡಪ್ಪ. ಥೂ, ನಂಗಂತೂ ಮನ್ಸಿಗೆ ಬಲೆ ಬೇಜಾರಾಗ್ಬಿಟ್ಟದೆ. ಲೇ, ಯಾಕೆ ಅಳ್ತಾ ಇರೋದ? ಅಳ್ಬೇಡ, ಸುಮ್ಮನೆ ಇರು, ಸುಮ್ಮನೆ ಇರು, ಅಳ್ಬೇಡ. ಭಗವಂತನವನೇ, ಸುಮ್ಮನೆ ಇರು. ಅಲ್ಲಕ್ಕ, ನೀನು ಕಂಡಾಗ ನೀನು ಮನೆಗೆ ಬಂದು ಎಷ್ಟು ವರ್ಷ ಆಯಿತು? ನೀನು ಕಂಡಾಗ ನೀನು ಎಷ್ಟು ಸಾಧಿಸಿಲ್ಲಕ್ಕ. ಒಂದು ಬೆಲೆ ತಾವನಿಂದ, ಒಂದು ಹುಣ್ಸೆಹಣ್ಣು ತಾವನಿಂದ, ಒಂದು ಅಕ್ಕಿ ತಾವನಿಂದ, ಬಂಗಾರ ಕಾಸುಗಳು, ದುಡ್ಡು ಎಲ್ಲ ಸಾಕ್ಸವನೆ. ನೀನು ನೋಡ್ದಲ್ಲ, ಮಹೇಶನ್ಗೆ ಅಂತ ಮನೆ ಕಟ್ಸ್ಕೊಟ್ಟವನ. ಅವ್ರು ಹೆಂಗೆ ಬೇಕು ಅಂತ ಹೇಳಿದ್ರು ಹಂಗೆ. ಅದೆಲ್ಲ ಬೆಂಗಳೂರಿಂದ ಕರ್ಸಿದ್ನು. ಅದ್ಯಾರೋ ಮನೆ ಕಟ್ಟೋರಂತೆ, ಏನೋ ಇಂಜಿನಿಯರ ಏನೋ, ಎಂತ ಮನೆ ಕಟ್ಕೊಟ್ಟವನು. ಇವತ್ತು ನನ್ನ ಗಂಡನ ಶಾಪ ಆಗ್ತಾ ಕೂತವ್ರೆಲ್ಲ ಈ ಮುಂಡಿಗ್ಲು. ಏನಕ್ಕ ಮಾಡೋದು ಇವ್ರನ್ನ? ಏನು ಮಾಡೋದು ಹೇಳು? ಯಾರಿಗೂ ಬೇಡಕ್ಕ ದೇವ್ರಣೆಗೂ ಇಂಥ ತಂಗಿಗಳು ನನ್ನ ಶತ್ರುಗಳಿಗೂ ಬೇಡಕ್ಕ. ನಮ್ಮ ಅಣ್ಣ ಚೆನ್ನಾಗವನೆ ಅಂತ ಆಸೆ ಪಡೋದು ಬಿಟ್ಬಿಟ್ಟು ಶಾಪ ಆಗ್ತಾ ಕೂತವ್ರೆಲ್ಲ ಕೈಯೂರ. ನಾವು ನಮ್ಮ ಹುಟ್ಟದ ಮನೆಗೆ ಹಂಗೆ ಬೈತಾ ಇದ್ರಿ ನಕ್ಕ ಕೆಟ್ಟದ್ದು ನೋಡ್ದೇನಕ್ಕ. ನಿಯತ್ತಿಲ್ಲಕ್ಕ ಜನಗೀಗ, ನಿಯತ್ತಿಲ್ಲ.
ಏಯ್, ಹೋದ್ರೆ ಹೋಗ್ಲಿ, ಸುಮ್ಮನೆ. ಯಾಕೆ ಅಳ್ತಾ ಇರೋದು ನೀನು? ಅಳ್ಬಿಟ್ಟು ಸುಮ್ಮನೆ ಇರೋ, ಬಾಯಿ ಮುಚ್ಕೊಂಡು. ಹಳೋದೇಕ?
ಅಳೋದು ಬೇಡ, ಏನು ಬೇಡ, ಹೋಗಪ್ಪ. ಗಂಟ್ಲು ಕಾಲ ಇಕ್ಕೋದು ಇವಾಗಿನ ಕಾಲದಾಗ ನಿಯತ್ತಿಲ್ಲ ಬಿಡಕ್ಕ. ಪ್ರತಿಯೊಂದು ಸಾಕ್ಷಿ ಸಾಕ್ಷಿ ಅವರೇ ವೇಳೆ, ತೊಗರಿ ವೇಳೆ ಬೇಕಾದ್ದು ಬೇಡದ್ದು ಸಾಸಿವೆ, ಉಪ್ಪಿನಕಾಯಿ ಬೇಕಾದ್ದೆಲ್ಲ ಸಾಕ್ಷಿ. ಇವತ್ತು ನೋಡ್ದೇನಕ್ಕ ಕಿತ್ತೋದ್ ಮುಂಡಿಗ್ಲಿ ಹೆಂಗ್ ಮಾಡ್ತಾವ್ರೆ.
ಎಲ್ಲ ನೋಡ್ಕೊಂಡು ಬಿಡು, ಸುಮ್ಮನೆ ಇರೋ. ಅವ್ರ ಭಾಗ ಅವ್ರಿಗೆ ಬೇಕು ಅಂತ ಕೇಳ್ತಾವ್ರೆ, ಏನೋ ಒಂದು ವ್ಯವಸ್ಥೆ ಮಾಡಿ ಕೊಟ್ರೆ ಆಯ್ತು, ಸುಮ್ಮನೆ ಇರು.
ಏನ್ ಕೊಡೋದು? ಏನ್ ಕೊಡೋದು ಹೇಳು? ಏನ್ ಕೊಡ್ತೀಯ ನೀನು? ಕೊಟ್ಟಿಲ್ಲ, ಕೊಟ್ಟಿಲ್ಲ ಅವ್ರಿಗೆ ಏನು. ನೋಡ, ನನ್ನ ಮಗನು ನನ್ನ ಸೊಸೆ ಇಲ್ಲಿಗೆ ಬಂದ್ಬಿಡ್ಲಿ. ಅಲ್ಲಿ ಕೊಟ್ಟಿರೋ ಆಸ್ತಿ ಇಬ್ರು ಅಕ್ಕನ ತಂಗಿ ಹಂಚ್ಕೊಂಡು ಸಾಯ್ಲಿ. ನನ್ನ ಮಗನು ನನ್ನ ಸೊಸೆ ಇಲ್ಲೇ ಇರ್ಲಿ, ಯಾವುದು ಬೇಡ. ಇಲ್ಲಕ್ಕ, ನನ್ನ ಮಗನು ನನ್ನ ಸೊಸೆ ನಾನು ಕರ್ಕೊಂಬತ್ತೀನಕ್ಕ. ಹೋಗಿ ಚಿಕ್ಕವನ್ ಕರ್ಕೊಂಡೋಗಿ, ನನ್ನ ಮಹೇಶ್ ಮಗುನ ಲಕ್ಷ್ಮಿನ ಕರ್ಕೊಂಬತ್ತೀನಿ. ಅವಳೆ ಆಸ್ತಿ ತಿನ್ಕೊಂಡು ಅವಳು ಬಿತ್ಕೊಂಡು ಹೋಗ್ಕಂಡು. ನಮ್ಗೆ ಯಾವ ಆಸ್ತಿನೂ ಬೇಡ. ನನ್ನ ಮಗನು ನನ್ನ ಸೊಸೆ ಬರಲಿ. ಇವಾಗ ಅವರೆಲ್ಲ ಇಬ್ಬರು ಹಿಂಗೂ ಇಬ್ರು ಅವರೆಲ್ಲ ಅವ್ರ ಜೊತೆಗೆ ಅವರು ಕೆಲಸ ಮಾಡ್ಕೊಂಡು ಬಿದ್ದಿಲ್ಲ ಬಿಡು.
ಮುಂದುವರಿಯುವುದು.